ಮಕ್ಳೇ, ನಿಮ್ಗೆ ಗುಬ್ಬಿ ಮರಿ ಅಂದ್ರೆ ಇಷ್ಟನಾ?
Yes ma'am.
ಇವತ್ತು ಗುಬ್ಬಿ ಮರಿಯ ಬಗ್ಗೆ ಒಂದು ಹಾಡು ಕಲಿಯೋಣವಾ?
Okay ma'am.
ಹಾ, ಈ ಹಾಡಲ್ಲಿ ಒಂದು ಪುಟ್ಟ ಗುಬ್ಬಿ ಮರಿ ಬರುತ್ತೆ. ಆ ಗುಬ್ಬಿ ಮರಿಯಾಗಿ ನಿಮ್ಮೆಲ್ಲರ ಸ್ನೇಹಿತೆ ಶರಣಮ್ಮ ಆಕ್ಟ್ ಮಾಡ್ತಾಳೆ. ಇವಾಗ ಹಾಡು ಶುರು ಮಾಡೋಣವಾ?
Okay ma'am.
ಹೋಗಮ್ಮ, ಹಾರಾಡ್ತಾ ಇರಬೇಕು ಗುಬ್ಬಚ್ಚಿ ತರ, ಹ? ಸುತ್ತಮುತ್ತ ಇಲ್ಲೆಲ್ಲ. Ready, one two three start. ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ನಾನು ನೀನು ತಿನ್ನೋಣ ಬಾ ಬಾ ಬಾ.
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 ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ನಾನು ನೀನು ತಿನ್ನೋಣ ಬಾ ಬಾ ಬಾ.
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 ಅಮ್ಮನ ಕೇಳುವೆ,
ಅಮ್ಮನ ಕೇಳುವೆ,
ಕೊಡದಿದ್ರೆ ಅಳುವೆ.
ಕೊಡದಿದ್ರೆ ಅಳುವೆ.
ಅಮ್ಮನ ಕೇಳುವೆ,
ಅಮ್ಮನ ಕೇಳುವೆ,
ಕೊಡದಿದ್ರೆ ಅಳುವೆ.
ಕೊಡದಿದ್ರೆ ಅಳುವೆ.
ಹೇಗಾದ್ರೂ ತರುವೆನು
ಹೇಗಾದ್ರೂ ತರುವೆನು
ಬಾ ಬಾ ಬಾ.
ಬಾ ಬಾ ಬಾ.
ಹೇಗಾದ್ರೂ ತರುವೆನು
ಹೇಗಾದ್ರೂ ತರುವೆನು
ಬಾ ಬಾ ಬಾ.
ಬಾ ಬಾ ಬಾ.
ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ಬಾಬಾರೆ ಗುಬ್ಬಿ ಮರಿ,
ಬಾಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ನಾನು ನೀನು ತಿನ್ನೋಣ ಬಾ ಬಾ ಬಾ.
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 ಕಿಟಕಿಯಿಂದ ತೂರಿ,
ಕಿಟಕಿಯಿಂದ ತೂರಿ,
ಪುರ್ರೆಂದು ಹಾರಿ.
ಪುರ್ರೆಂದು ಹಾರಿ.
ಕಿಟಕಿಯಿಂದ ತೂರಿ,
ಕಿಟಕಿಯಿಂದ ತೂರಿ,
ಪುರ್ರೆಂದು ಹಾರಿ.
ಪುರ್ರೆಂದು ಹಾರಿ.
ಹೋಯಿತು ಗುಬ್ಬಿ ಮರಿ,
ಹೋಯಿತು ಗುಬ್ಬಿ ಮರಿ.
ಹ ಹ ಹ.
ಆ ಆ ಆ.
ಹೋಯಿತು ಗುಬ್ಬಿ ಮರಿ,
ಹೋಯಿತು ಗುಬ್ಬಿ ಮರಿ.
ಹ ಹ ಹ.
ಬಾಬಾರೆ ಗುಬ್ಬಿ ಮರಿ,
ಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ಬಾಬಾರೆ ಗುಬ್ಬಿ ಮರಿ,
ಬಾರೆ ಗುಬ್ಬಿ ಮರಿ,
ತಂದಿರುವೆ ಕಡ್ಲೆ ಪೂರಿ.
ತಂದಿರುವೆ ಕಡಲೆಪುರಿ.
ನಾನು ನೀನು ತಿನ್ನೋಣ ಬಾ ಬಾ ಬಾ.
ನಾನು ನೀನು ತಿನ್ನೋಣ ಬಾ ಬಾ.
ನಾನು ನೀನು ತಿನ್ನೋಣ ಬಾ ಬಾ ಬಾ.
ನಾನು ನೀನು ತಿನ್ನೋಣ ಬಾ ಬಾ.
ತಿನ್ನೋಣ ಬಾ ಬಾ ಬಾ.
ತಿನ್ನೋಣ ಬಾ ಬಾ ಬಾ.
ಬಾ ಬಾ ಬಾ. ಬಾ ಬಾ ಬಾ. ಗುಬ್ಬಿ ಮರಿ ಬಾ ಬಾ ಬಾ. ಹಾಡು ಇಷ್ಟ ಆಯ್ತಾ ಮಕ್ಳೇ? Thank you ಮಕ್ಳೇ.
Welcome, ma'am.